ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಚುಂಚನಕಟ್ಟೆ ದನಗಳ ಜಾತ್ರೆನಲ್ಲಿದ್ದೀನಿ. ಸೊ ಚುಂಚನಕಟ್ಟೆ ಜಾತ್ರೆಯಲ್ಲಿ ಜನ ಹಾಗೂ ದನ ತುಂಬಾನೇ ಸೇರಿದ್ದಾರೆ. ಇವತ್ತಂತೂ ಪೂರ ಅಂತಂದ್ರೆ ಏನಂತಂದ್ರೆ ಜಾತ್ರೆ ತುಂಬಿದೆ ಅಂತಾನೆ ಹೇಳ್ಬೋದು. ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ, ಹಾಗೆ ದನ ಕೂಡ ಹಾಗೆ ಬಂದಿದೆ. ಸೊ ಚುಂಚನಕಟ್ಟೆ ಜಾತ್ರೆಯ ಕಂಪ್ಲೀಟ್ ಆಗಿರುವಂತಹ ವಿಡಿಯೋನ ನೀವು ಇವತ್ತಿಂದ ನೋಡ್ತಾ ಹೋಗ್ತೀರಾ. ಸೊ ಮನೆಯಲ್ಲೇ ಕೂತು ಚುಂಚನಕಟ್ಟೆ ಜಾತ್ರೆಯ ಎಲ್ಲ ಒಂದು ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು. ಸೊ ಹಾಗಾದ್ರೆ ಇವತ್ತಿನ ವಿಡಿಯೋದಲ್ಲಿ ಚುಂಚನಕಟ್ಟೆ ಜಾತ್ರೆಯ ಒಂದು ಸಂಪೂರ್ಣ ಚಿತ್ರಣವನ್ನ ನೋಡ್ಕೊಂಡು ಬರೋಣ ಬನ್ನಿ. ಇರ್ಲಿ ಇರ್ಲಿ. ಸರ್, ಎಷ್ಟಲ್ಲಿನ ಕರುಗಳಿದು?
ಎರಡೆರಡಲ್ಲಿ ನಾವು ಇವಾಗ ಎರಡಲ್ಲಾಗಿದೆ.
ಎರಡಲ್ಲಾಗಿದೆಯಾ? ಎಷ್ಟಿದೆ ಬೆಲೆ?
70,000.
70,000.
70.
ಯಾವೂರಿಂದ ಬಂದಿದ್ದೀರಾ?
ನಾವು bettadapura.
ಹೌದಾ? ಸೊ ಹೇಗಿದೆ ಬೆಲೆ ಎಲ್ಲ ಈ ಸಲ?
ಈ ಸಲ ಅದೇ ಭಾಳ ಡಿಮ್ಯಾಂಡ್ ಆಗೈತೆ.
ಹಾ
ಈ ವರ್ಷ ಎಲ್ಲೂ ಅವಾಗ 50-60 ಸಾವಿರದಲ್ಲ ತಗೋಬೋದಿತ್ತು, ಈಗ ಭಾಳ ಡಿಮ್ಯಾಂಡ್ ಆಗೈತೆ.
ಹಾ, ತುಂಬ ಡಿಮ್ಯಾಂಡ್ ಆಗಿದೆ ಅಂತ ಹೇಳ್ತೀರಾ?
ಹೌದು.
ಓಕೆ. ಸೊ ಕಡಿಮೆ ಬೆಲೆಗೇನು ಮಾತಾಡ್ಸಂಗೆ ಇಲ್ಲ, ತುಂಬ ಬೆಲೆ ಇದೆ.
ಇಲ್ಲ ಇಲ್ಲ ಇಲ್ಲ,
ಸೊ ಇದನ್ನ ಮಾರಾಟ ಆಗಿದೆ ಈಗ?
ತುಂಬ ಬೆಲೆ. ಹಾಂ ಹಾಂ, ಮಾರಾಟ ಆಗವೆ.
ಮಾರಾಟ ಆಗಿದೆಯಾ? ಮಾರಾಟ ಆಗಿದೆ. ಸೊ ಸೆಲೆಕ್ಷನ್ ನೋಡ್ತಾ ಇದ್ದಾರಾ?
ಹೌದು.
ಸೊ ಮಾರಾಟ ಆಗಿದೆಯಾ ಅಂತ ವಾಕ್ ಮಾಡಿಸ್ತಾ ಇದ್ದಾರೆ. ಸೊ ಬನ್ನಿ ನೋಡೋಣ ಆ ಕಡೆ. ಹಾಂ ಸರ್, ಕರುಗಳು ನಿಮ್ದಾ?
ನಮ್ಮದೇ.
ಎಷ್ಟಲ್ಲಾಗಿದೆ?
ಅಲ್ಲಾಗಿಲ್ಲ ಇನ್ನೂ ಮೇಡಮ್.
ಹಾಲಲ್ಲ? ಎಷ್ಟು ತಿಂಗಳು?
ಇದಕ್ಕೆ ಎಷ್ಟು ತಿಂಗಳು ಅಂತಲಾ?
ಹಾಂ
ಇದು 22, 20.
ಸರ್, ಹಾಲಲ್ಲ ತುಂಬ ಚೆನ್ನಾಗಿದೆ. ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತೀರಾ?
ನಾವು ಸಾತಾ ಮತ್ಕಾಲ ಬರ್ತಾ ಇರ್ತೀವಿ, ಜಾತ್ರೆ ಇದ್ದಾಗರಿಗೂ ನಾವು ಬರ್ತಾ ಇರ್ತೀವಿ. 23 ನಾವು ಸಡಿಕ್ರಿಯ.
ಸ್ಥಳೀಯರ ನೀವು ಇಲ್ಲಿನವರು? ಯಾವ ಊರು ಬರುತ್ತೆ?
ನಾವು ಇದು ಕ್ಯಾರನಗರ ತಾಲೂಕು, ಇದು ಕ್ಯಾರನಗರ ತಾಲೂಕು, ನಾವು ಪ್ರಿಯಾಪಟ್ಟಣ ತಾಲೂಕು.
bettadapura. ಸೊ ಈಗ ನೀವು ತಂದಿರೋದು hallikar ಅಲ್ವಾ?
ಹಾಂ,
ಆಕ್ಚುಲಿ ಏನು ಅಂತಂದ್ರೆ hallikarನಲ್ಲಿ ಇರುವಂತಹ ಪ್ರಭೇದಗಳು, ಅದರಲ್ಲಿ bettadapura ಒಂದು ಪ್ರಭೇದ ಕೂಡ ಒಂದು. ಸೊ ಈಗ ಏನಂತಂದ್ರೆ bettadapura ಪ್ರಭೇದ ನಶಿಸ್ತಾ ಇದೆ. ಸೊ ನೀವು ಸ್ಥಳೀಯರಲ್ವಾ? ಸೊ ಸ್ಥಳೀಯರಾಗಿ ಆ ಒಂದು bettadapura ದ ಒಂದು ಪ್ರಭೇದಕ್ಕೆ ಹೆಚ್ಚಿನ ಒಂದು ಒತ್ತು ಕೊಡಬೇಕು ಸರ್. ಸೊ ನೀವು ಸಾಕ್ತಾ ಇದ್ದೀರಾ bettadapura, ಆ ಒಂದು ತಳಿ ಕೂಡ ಇದೆಯಾ?
ಸಾಕ್ತಾ ಇದೀವಿ. ಅದೇ ಹಳ್ಕಲ್ಲಿ ನೋಡಿ, ಇಲ್ಲೇ ತಗೊಂಡಿವಿ ನೋಡಿ.
ಹಾ ಹಾ
ಅವು ಕ್ರಾಸ್ ಮಾಡೋಕ್ಕೆ ತಗೊಂಡಿವಿ.
ತಗೊಂಡಿದ್ದೀವಿ ಅವನು.
ಅಂದ್ರೆ ಏನಂತಂದ್ರೆ ನೀವೀಗೆಲ್ಲ ಏನಾಗ್ತಿದೆ ಅಂತಂದ್ರೆ, ಸೊ bettadapura ಒಂದು ತಳಿಗೆ hallikarನ ಕ್ರಾಸಿಂಗ್ ಮಾಡ್ತಾ ಇದ್ದೀರಾ.
ಹ್ಞೂ
ಸೊ ಇದರಿಂದ ಏನಂತಂದ್ರೆ ಆ bettadapura ದ ಒಂದು ಪ್ರಭೇದದ ಒಂದು ಪ್ಯೂರಿಟಿ ಹೋಗ್ತಾ ಇದೆ. ಸೊ ಹಾಗಾಗಿ ಆ ಒಂದು ಓರಿಗೆನೆ ಕ್ರಾಸಿಂಗ್ ಮಾಡಿದಾಗ ಏನಂತಂದ್ರೆ ಖಂಡಿತವಾಗ್ಲೂ ಆ ಒಂದು ತಳಿ ಕೂಡ ಮುಂದಿನ ದಿನಗಳಲ್ಲಿ ಉಳಿಯುತ್ತೆ. ನೀವು ಸ್ಥಳೀಯರು ನೀವೇ ಒತ್ತು ಕೊಡಬೇಕು, ಸೊ ನೀವೇ ಬೆಳೆಸ್ಬೇಕು ಆ ಒಂದು ತಳಿನ.
ಮಾಡ್ತಾಯಿದ್ದೀವಿ ಮೇಡಮ್.
ಸೊ ಹಾಗಾಗಿ ಆ ಒಂದು bettadapura ತಳಿ ಏನಿದೆ, ಸೊ ಅದಕ್ಕೂ ಕೂಡ ಹೆಚ್ಚಾಗಿ ಒತ್ತು ಕೊಡಿ. ಆ ಒಂದು ಪ್ರಭೇದ ತುಂಬಾ ಒಂದು ನಶಿಸುವಂತ ಹಂತಕ್ಕೆ ಬಂದಿದೆ. ಸೊ ಮುಂದಿನ ದಿನಗಳಲ್ಲಿ ಖಂಡಿತ ಅದನ್ನ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ ಕರುಗಳ ಬಗ್ಗೆ ಹೇಳೋದಾದ್ರೆ
ಮೇಡಮ್ ಇವು ಹೇಳ್ತೀನಿ ಮೇಡಮ್,
ನಮ್ಮ ಕರುಳ ಬಗ್ಗೆ ನಮ್ಮ ಕರುಳು ಬೆಲೆನ ಬೆಲೆ 2.5 ಲಕ್ಷ ಹೇಳ್ತೀವಿ, 3 ಲಕ್ಷ ಹೇಳ್ತೀವಿ, 1.5 ಲಕ್ಷ ಹೇಳ್ತೀವಿ.
2 ಲಕ್ಷ ಕಟ್ತಿದ್ದೀವಿ ಮೇಡಮ್. ಹಂಗಲ್ಲ
ಇಷ್ಟ ಬಂದಂಗೆ ಹೇಳ್ತೀರಾ?
ಹಾಂ, ಅಲ್ಲ 2.25 ಲಕ್ಷ ಹೇಳ್ತಾ ಇವಿ ಈಗ.
ಮೇಡಮ್, ಇವು ನಾವು ತಂದಿರೋದು ವ್ಯಾಪಾರ ಎರಡು, ನಾವು ತಂದಿರೋದು
ಹಾ ಹಾ ಹಾ
ಹಾಂ,
1.75 ಮೇಡಮು.
ಹ್ಮ್
ನಮೀಗ 2.25 ಹೇಳ್ತಾ ಇದೀವಿ.
ಹ್ಮ್
ಸಾಕಿದ್ದೀವಲ್ಲ,
ಇನ್ನು
ಹಾ ಹಾ
ತಿಂಡಿ ಅವು ಮೇವು ಎಲ್ಲ ಕೊಟ್ಟು ಸಾಕಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕಾಗಿ ಈಗ 2.25 ಹೇಳ್ತಾ ಇದೀವಿ. ಬಂದರೆ ನಾವು 2ಕ್ಕೆ ಬಂದರೆ ಬಿಡ್ತೀವಿ ಮೇಡಮ್.
ಅದಕ್ಕೆ ಈಗ ನಿಮ್ಮ ಟಿವಿನವರು ತಡಿಯ ಹಂಗಲ್ಲ ಕಣ್ ಸುಮ್ಮನಿರಪ್ಪ, ನೀವು ಇಷ್ಟೆಲ್ಲನೂ ಮಾಡ್ತಾಯಿದ್ರಲ್ಲ, ನೀವು ಗೌರ್ಮೆಂಟಿಂದ ನಮ್ಮ hallikar ಜಾತಿ ದನ ಸಾಕಿ ಅಂತ ನೀವು ಹೇಳ್ತಾ ಇದ್ದೀರಿ, ಟಿವಿನಲ್ಲಿ ಕೊಡ್ತೀರಿ.
ಹಾ
ನಮಗೆ ತಿಂಡಿ ರೇಟೆಲ್ಲ ಜಾಸ್ತಿ ಮಾಡ್ಕೊಯ್ತೀವಲ್ಲ, ನಮ್ಮ ರೈತರು ಯಾವ ರೀತಿ ಸಾಕ್ತಾರೆ
ಹಾ
ಅವರೇ ಮಾಡೋರು
ಮಾಡ್ತಾರೆ, ನೀವು ಎಲ್ಲ ಗೌರ್ಮೆಂಟ್ಗೆ ಒಂದು ಸ್ವಲ್ಪ ತಿಳಿಸ್ಬೇಕು.
ಹಂಗಲ್ಲ ಸುಮ್ಮನೆ.
ತಾಡಿಯ
ಅಲ್ಲ ಅಲ್ಲ, ರೈತರಿಗೆ ಅವೇರ್ನೆಸ್ ಕೊಡ್ಬೇಕು ಅಂತ.
ಹ್ಞೂ ಇನ್ನು ಸಾಕಕ್ಕೆ ಬೆಂಬಲ ಕೊಡ್ಬೇಕು ನೀವು.
ಹಾ, ಅದಕ್ಕೋಸ್ಕರನೇ ನಾವು ವಿಡಿಯೋ ಮಾಡೋದು.
ಹಾಂ ಹಾಂ
ರೈತರಿಗೆ ಸಾಕೋದಕ್ಕೆ ಬೆಂಬಲ ಕೊಡ್ಬೇಕು ಅಂತಾನೆ ವಿಡಿಯೋಸ್ ಮಾಡೋದು.
ಹಾಂ,
ಇಲ್ಲ ಅಂತಂದ್ರೆ ಜಾತ್ರೆಗಳು ಎಲ್ಲಿ ನಡೆಯುತ್ತೆ, ಜನಗಳಿಗೆ ರೀಚ್ ಆಗೋದೇ ಇಲ್ಲ ಅಲ್ವಾ?
ಅದಕ್ಕೆ ನಡೆಯೋಕ್ಕಲ್ಲ. ಅದಕ್ಕೆ ನೀವು ಈಗ ತಿಳಿಸ್ತಿರಲ್ಲ ಸುಮ್ಕಿರಿಗಳು, ನಾವು ಹೇಳ್ತಾರಲ್ಲ ಸರಿ.
ಸೊ ನೀವು ರೈತ ಮುಖಂಡರುಗಳ ಹತ್ರ ಮಾತಾಡಿ ಅದನ್ನ ಬಗೆಹರಿಸ್ಕೋಬೇಕಾಗತ್ತೆ.
ಅದಕ್ಕೆ ನಿಮ್ಗಳು ನಮ್ಮ ರೈತರಿಗೆ ನೀವು ಸೌಲಭ್ಯ ಮಾಡಿದ್ರೆ ನಾನು ಕಟ್ಟೋದ್ಕಿಂತ ಎಲ್ಲ ಕಟ್ತಾರೆ, ಒಬ್ಬ ಕಟ್ಟಿದಾಗ ಎಲ್ಲ ಕಟ್ತಾರೆ.
ತಿಂಡಿ ಎಲ್ಲ ದುಬಾರಿ ಆಗೈತೆ.
ತಿಂಡಿ ರೇಟು ಭಾರಿ ದುಬಾರಿ ಆಗ್ತದೆ. hallikar ಜಾತಿ ಥರ ಸಾಕಬೇಕು ಅಂದರೆ ಸುಮ್ಮನೆ ಆಗಲಿಲ್ಲ, ಭಾರಿ ಶ್ರಮ ಬೀಳಬೇಕು.
ಹ್ಮ್ ಹ್ಮ್ ಹ್ಮ್
ಸಿಂಧಿ ಹಸುಗಳಿಗೆ ಜ್ವಾಕಡಿ ಕೂದ್ ಹಾಕ್ಬಿಟ್ರು ತಿಂದು ಹಾಕ್ಬಿಡ್ತವೆ, ಇವು ಹಂಗಲ್ಲ.
ಹೌದೌದು ಹೌದೌದು.
ಹಾಂ, ಇಷ್ಟು ತಾಡಿಯಪ್ಪ ಅವ್ರು ಹೇಳಿದ್ರು ನಾವು ಕೇಳ್ತಾ ಇವಿ.
ಹಾಂ, ಮಾಡ್ತೀನಿ ಅಂತ ಹೇಳೋರೆ.
ಹಾಂ, ಇಷ್ಟು ಹೇಳಿ.
ಓಕೆ ಸರ್. ಸೊ ಆ್ಯಕ್ಚುಲಿ ದನ ಸಾಕೋದು ಅಂತಂದ್ರೆ ಏನು ಸಾಮಾನ್ಯ ವಿಷಯ ಅಲ್ಲ, ಖಂಡಿತ ಖರ್ಚಿದ್ದೇ ಇರುತ್ತೆ.
ಹ್ಞೂ, ಮತ್ತೆ
ಅದನ್ನ ಸಾಕೋದು ಅಷ್ಟು ಸುಲಭ ಅಲ್ಲ. ರೈತರಿಗೆ ತುಂಬಾ ಖರ್ಚುಗಳಿದ್ದೇ ಇರುತ್ತೆ ಅದನ್ನ ಸಾಕೋದಕ್ಕೆ.
ಇರ್ತದೆ.
ಅದನ್ನೆಲ್ಲ ಮೀರಿ ನೀವು ಸಾಕ್ತೀರಾ ಅಂತಂದ್ರೆ ನಿಮ್ಗೆಲ್ಲರಿಗೂ ಅಂತಂದ್ರೆ ಸೊ ಸೊ ನಿಮ್ಗಳಿಂದಾನೇ ನಮ್ಮ ಈ ಒಂದು ತಳಿ ಉಳಿತಾ ಇರೋದು ಅಲ್ವಾ?
ಸಾಕ್ತಾ ಇವಿ, ಒಂದು ಪ್ರೀತಿಗೋಸ್ಕರ ಸಾಕ್ತಾ ಇವಿ, ವಿಶ್ವಾಸಕ್ಕೆ. ಇವರೇನು ಸಂಪಾದನೆ ಮಾಡೋಕ್ಕಲ್ಲ, ಒಂದು ಕಲೆ. ಹ್ಞೂ ಹ್ಞೂ.
ಸರ್ ನಮಸ್ತೆ, ಯಾವೂರಿಂದ ಬಂದಿದ್ದೀರಾ?
ಹಾಂ, ನಮಸ್ತೆ ಮೇಡಮ್. ನಾವು ಬೇರೆ ಪಕ್ಕ ಕೆಂಚನಹಳ್ಳಿ.
ಹೌದಾ, ಎಷ್ಟು ಜೊತೆ ಕರುಗಳನ್ನ ಹಾಕಿದ್ದೀರಾ?
ನಮ್ಮ ಒಂದು 6 ಜೊತೆ ಇವೆ.
6 ಜೊತೆ. ಸೊ 6 ಜೊತೆ ಕರುಗಳು ನಿಮ್ದೇನಾ?
ಹಾಂ, ನಮ್ಮದೇ.
ಸೊ ತುಂಬಾ ಚೆನ್ನಾಗಿದೆ. ಯಾವಾಗ್ಲೂ ಬರ್ತೀರಾ ಜಾತ್ರೆಗೆ?
ಹ್ಞೂ, ಯಾವಾಗಲೂ ಬರ್ತೀವಿ.
ಓಕೆ, ಹೆಂಗ್ ಅನಿಸ್ತಿದೆ ಜಾತ್ರೆ ಈ ಸಲ?
ಜಾತ್ರೆ ಪರವಾಗಿಲ್ಲ ಈ ಸಲ ಮೇಡಮ್. ದನಗಳು ಕಮ್ಮಿ, ಗಿರಾಕಿಗಳು ಜಾಸ್ತಿ ಅವ್ರೆ.
ಪರವಾಗಿಲ್ವಾ? ಹೌದಾ?
ಹೌದು ಮೇಡಮ್.
ಸೊ ಜನಗಳಿಗೆ ಈ ಕಡೆ ಬನ್ನಿ, ಜನಗಳಿಗೆ ದನ ಬೇಕು, ಬಟ್ ದನ ಕಡಿಮೆ ಇದೆ.
ದನ ಕಡಿಮೆ ಕಮ್ಮಿ ಇದೆ.
ಕಡಿಮೆ ಇದೆ.
ಹಾಂ, ರೇಟೆಲ್ಲ 1.5-2 ಲಕ್ಷ ರೂಪಾಯಿನೂ ಚೆನ್ನಾಗಿ ನಡೀತಾವೆ.
ಹೌದಾ? ರೇಟ್ ಎಲ್ಲ ಹೆಂಗಿದೆ? ಹ್ಮ್ ಹೌದಾ?
1 ಲಕ್ಷ ರೂಪಾಯಿನೂ ಒಳಗಡೆ ಕಮ್ಮಿ.
ವ್ಯವಸ್ಥೆ ಎಲ್ಲ ಹೆಂಗಿದೆ ಜಾತ್ರೆನೆಲ್ಲ?
ವ್ಯವಸ್ಥೆ ಪರವಾಗಿಲ್ಲ ಮೇಡಮ್, ಚೆನ್ನಾಗಿದೆ ಚೆನ್ನಾಗಿದೆ.
ವ್ಯವಸ್ಥೆ ಎಲ್ಲ ಚೆನ್ನಾಗಿದ್ಯಾ? ಸೊ ಯಾವಾಗ ಬಂದಿದ್ದು ಜಾತ್ರೆಗೆ?
ನಾವು ಮೊನ್ನೆ ಬಂದಿರೋದು, ಮೊನ್ನೆ ಬಂದಿರೋದು.
ಹೌದಾ? ಸೊ ಡೇಟಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತಲ್ವಾ ಈ ಸಲ, 1, 5 ಅಂತ.
ಹಾಂ, 5. ಹಾಂ ಮೇಡಮ್.
ಸೊ ಹೆಂಗ್ ಬಂದ್ರಿ?
ನಾವು ಅಂದ್ರೆ ಯಾವಾಗಲೂ 1ನೇ ತಾರೀಕೆ ಬರ್ತಿದ್ದೆವು.
1ನೇ ತಾರೀಕೆ ಬರ್ತೀರಾ, ಹಂಗಾಗಿ 1ನೇ ತಾರೀಕೆ ಬಂದಿದ್ದೀರಾ.
ಹಾಂ, 1ನೇ ತಾರೀಕೆ. ಹಾಂ,
ಇನ್ನು ಎಷ್ಟು ದಿನಗಳ ಕಾಲದವರೆಗೂ ಇರುತ್ತೆ ಅಂದ್ರೆ ಇನ್ನು ಎಷ್ಟು ದಿನ ಇರುತ್ತೆ ಜಾತ್ರೆ ಇದು?
ಇಲ್ಲಿ ನಾವು ಮಂಗಳವಾರ ಹೋಗ್ತೀವಿ.
ಅಲ್ಲ, ಇನ್ನು ಎಷ್ಟು ದಿನವರೆಗೂ ಜಾತ್ರೆ ತುಂಬಿರುತ್ತೆ ಇದು?
ಇನ್ನೊಂದು 3-4 ದಿವಸ ಅಷ್ಟೇ.
ಅಷ್ಟೇ.
ಹಾಂ, ಕಿತ್ತೋಗುತ್ತೆ.
ಅಷ್ಟೇ, ಆಮೇಲೆಲ್ಲ ಕಿತ್ಬಿಡುತ್ತೆ. ಓಕೆ, ಸೊ ತುಂಬ ಚೆನ್ನಾಗಿದೆ ನಿಮ್ಮ ಕರುಗಳೆಲ್ಲ ಕೂಡ. ಎಲ್ಲ ಹಾಲಲ್ಲಿನ ಕರುಗಳಾ?
ಹಾಂ, ಹಾಲಲ್ಲ ಮೇಡಮ್, ಯಾವ ಇಲ್ಲ.
ಓಕೆ, ಯಾವಾಗಲೂ ನಿಮ್ಮ ಮನೆಯಲ್ಲಿ ಇಷ್ಟು ಕರುಗಳಿರುತ್ತಾ ಇಲ್ಲ ಜಾತ್ರೆಗೆ ಏನು ಮಾಡಿರೋದಾ?
ಜಾತ್ರೆಗೆ ಅಂತ ಮಾಡಿರೋದು ಮೇಡಮ್, ಯಾವಾಗಲೂ ಒಂದು ಎರಡು ಜೊತೆ ಇರ್ತವೆ ಅಷ್ಟೇ.
ಹೌದಾ? ಹಾಂ ಹಾಂ.
ಹೌದು ಮೇಡಮ್.
ಸೊ ಹೆಂಗೆ ರೇಟು ಬೆಲೆ?
ಮೇಡಮ್ ಇವು 1.25, ಇವಕ್ಕೆ 85, ಅವಕ್ಕೆ 75, ಅವು 90, ಹಾಗಾದ್ರೆ 45.
ಹ್ಞೂ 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 ಹ್ಞೂ. ಅಂದರೆ ಯಾರು ಜಾಸ್ತಿ ತೊಗೊಂಡು ಹೋಗ್ತಾರೆ ಬಂದು?
ಏನು ಮೇಡಮ್?
ರೇಸ್ ಅವರಾ, ಶೋಕಿ ಅವರಾ, ಕೆಲ್ಸದವರಾ, ಗೇಯವರು?
ಏ ನಮ್ಮವೆಲ್ಲ ಶೋಕೇರೇನಿಲ್ಲ, ಗೇಯರೇ ಮೇಡಮ್, ಗೇಯರು.
ಓಕೆ ಓಕೆ.
ರೈತರ ತಗೊಳ್ಳೋದು ನಮ್ಮ ಜಾಸ್ತಿ.
ಹೌದಾ? ಎಲ್ಲ ಕೆಲಸದ ಎತ್ತುಗಳಿವೆಲ್ಲ?
ಹಾಂ, ಎಲ್ಲ ಕೆಲಸದ ಎತ್ತುಗಳೇ. ಹಾಂ ಮೇಡಮ್.
ಕೆಲಸದ ಎತ್ತುಗಳು. ಓಕೆ ಓಕೆ. ನೀವು ಎಲ್ಲಿಂದ ತೊಗೊಂಬರ್ತೀರಾ?
ನಾವು ಹಳ್ಳಿಲಿ ತಗೊಬರ್ದೆ, ಹಳ್ಳಿಗಳಲ್ಲಿ ಹುಡುಗಿ ತಗೋದು.
ಹಳ್ಳಿಗಳಲ್ಲಿ ಹೋಗಿ ಹುಡುಕಿ ತೊಗೊಂಬರ್ತೀರಾ hallikarನ?
ಹಾಂ ಮೇಡಮ್.
ಹೌದಾ? ಇನ್ನೇನಾದ್ರು ಹೇಳ್ತೀರಾ?
ಇಲ್ಲ ಇಲ್ಲ.
ಇರ್ಲಿ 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 ಇರ್ಲಿ. ಯಾವ ಊರು ಸರ್ ನಿಮ್ಮದು?
ನಾವು ಪಿರಿಯಾಪಟ್ಟಣ ತಾಲೂಕು,
ಮೈಕ್ ಮೈಕ್. ಹಾಂ,
bettadapura ಹೋಬಳಿ ತಮ್ರಳ್ಳಿ ಗ್ರಾಮದಿಂದ ಬಂದಿರೋದು.
ಹೌದಾ? ಓಕೆ. ಎಷ್ಟು ಜೊತೆ ಹೋರಿಗಳನ್ನ ಹಾಕೊಂಡ್ ಬಂದಿದ್ದೀರಾ?
ನಮ್ಮ ಇಲ್ಲಿ 4 ಜೊತೆ ಇದೆ.
4 ಜೊತೆ.
ಹಾಂ,
ಓಕೆ. ಎಲ್ಲ ಎಷ್ಟಲ್ಲಾಗಿದೆ?
ಎಲ್ಲ ಕಡೆಯಲ್ಲು, ನಾಲ್ಕಲ್ಲು, ಎರಡಲ್ಲು, ಹಲ್ಲಾಗ್ದಿರೋದು.
ಹ್ಮ್ ಹ್ಮ್ ಹ್ಮ್. ಓಕೆ, ಏನು ಬೆಲೆ ಹೇಳ್ತಾ ಇದ್ದೀರಾ?
ಹಲ್ಲಾಗ್ದಿರೋದಕ್ಕೆಲ್ಲ ಒಂದು 20, ಒಂದು 25 ಹೇಳ್ತಾ ಇದ್ವಿ.
ಹಾಂ
ಕಡೆಯಲ್ಲಿ ಎತ್ತಿಗೆಲ್ಲ ಒಂದು 20, ಒಂದು 15 ಹೇಳ್ತಾ ಇದ್ವಿ.
ಹಾಂ.
ಇನ್ನು ಹಸ್ಗಳಿಗೆಲ್ಲ 80,000 70,000 ಹೇಳ್ತಾ ಇದ್ವಿ.
ಹೌದಾ? ಓಕೆ. ಸೊ ಅಡುಗೆ ಎಲ್ಲ ಇಲ್ಲೇ ಮಾಡ್ಕೊಂತೀರಾ ಅಂತ ಅನ್ಸುತ್ತೆ.
ಹಾಂ, ಇಲ್ಲೇ ಮಾಡ್ತೀವಿ.
ಏನ್ ಮಾಡ್ಕೊಂಡಿದ್ರಿ ಮಧ್ಯಾಹ್ನಕ್ಕೆ?
ಮಧ್ಯಾಹ್ನ ಅನ್ನ ಸಾಂಬಾರು ರಸಂ ಮಾಡಿದ್ದು.
ಅನ್ನ ಸಾಂಬಾರು ರಸ ಮಾಡ್ಕೊಂಡಿದ್ರ? ಅಂದ್ರೆ ಎಲ್ಲ ರೇಷನ್ ಎಲ್ಲ ತಗೊಂಡ್ ಬಂದ್ಬಿಡ್ತೀರಾ?
ಹಾಂ,
ಹೆಂಗ ಅನ್ಸುತ್ತೆ, ಖುಷಿ ಅನ್ಸುತ್ತೆ ಜಾತ್ರೆಗಳಿಗೆ ಬರಕ್ಕೆ?
ವರ್ಷದಲ್ಲಿ ಒಮ್ಮೆ ವರ್ಷ ಪೂರ್ತಿ ಕೆಲಸ ಮಾಡ್ತಿರ್ತೀವಿ.
ಈಗ ರೆಸ್ಟು?
ಈಗ ರೆಸ್ಟ್ ಇರೋ ಟೈಮಲ್ಲಿ ಒಂದು ವಾರ ಎಂಜಾಯ್ಮೆಂಟು.
ಹಾ, ಎಂಜಾಯ್ಮೆಂಟ್ ಜಾತ್ರೆದು.
ಹಾಂ ಹಾಂ, ಅಷ್ಟೇ. ಇಲ್ಲಿ ನಮ್ಮ ನಿಯರ್ ಒಂದು 10 ಕಿಲೋಮೀಟ್ರ್ ಆಗುತ್ತೆ ನಮಗೆ ಊರು.
ಹೋರಿಗಳನ್ನ ಹಾಕೊಂಡು ಜಾತ್ರೆ ಎಂಜಾಯ್ ಮಾಡೋದ್ ಖುಷಿ.
ಹಾಂ, ಇವಾಗಲಿ ಏನು ಗೊತ್ತಾ, ಈಗ ಹಳೆ ಜನದ್ದು ಯಾರ್ದು ಇಲ್ಲ, ಯಂಗ್ಸ್ಟರ್ ಜಾಸ್ತಿ ಎಲ್ಲ.
ಹಾ ಹಾ. ಓಕೆ. ಹಾ.
ಈಗ ಹೊರ್ತು ಸಂತೋಷ ಬಂದು hallikar hallikar ಅಂದು ಈಗೆಲ್ಲ ಹುಡುಗರೆಲ್ಲ ಅದೇ ಮೂಲ hallikar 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 ಅಂತ ಚೆನ್ನಾಗಿ ಜನಗಳೆಲ್ಲ ರೆಸ್ಪಾನ್ಸ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್. ಸರ್ ಮೇಲೆ ಇಟ್ಕೊಳ್ಳಿ ಮೈಕು. ಹಾ ಹಾ. ಹೌದಾ?
ಹಾಂ,
ಓಕೆ, ಮೈಕ್ ಕೆಳಗಡೆ ಇಡ್ಬೇಡಿ, ಮೇಲೆ ಇಟ್ಕೊಳ್ಳಿ. ಓಕೆ, ಸೊ ಖುಷಿ ಅಂತ ಅನ್ಸುತ್ತೆ. ನೀವು ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
ಓ ನಾವು ನಮ್ಮ ತಾತಿರು, ನಮ್ಮ ಅಪ್ಪದಿರು, ನಾವು ಹೆಚ್ಚು ಕಡಿಮೆ 15 ವರ್ಷದಿಂದ ಸಾಕ್ತಿದ್ದೀವಿ.
ನೀವು ಓಕೆ. ಸೊ ಈಗ bettadapura ಅಂತ ಹೇಳಿದ್ರಲ್ವಾ?
ಹಾಂ,
ಸೊ ಆಕ್ಚುಲಿ hallikarನಲ್ಲಿ bettadapura ಕೂಡ ಒಂದು ಪ್ರಭೇದ ಅಲ್ವಾ?
ಹೌದು
ಸೊ bettadapura ಒಂದು ತಳಿ ಕೂಡ ಇದೆ.
ಹೌದು,
ಸೊ ಈಗ ಆಲ್ರೆಡಿ ಏನಂತಂದ್ರೆ ನಶಿಸ್ತಾ ಇದೆ ಆ ಒಂದು ತಳಿ. ಆ bettadapura ತಳಿ ಏನಾದ್ರು ನೀವು ಸಾಕಿದ್ದೀರಾ?
ಅದು ನಾವು ಸಾಕಿದ್ದೀವಿ.
ಹ್ಮ್ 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 ಹ್ಮ್.
ಏನಪ್ಪ ಅಂತಂದರೆ ಅದು ಉದ್ದ ಬರಲ್ಲ, ದಪ್ಪ ಬರಲ್ಲ, ಮೀಡಿಯಮ್ ದನ ಬರುತ್ತೆ.
ಹೌದೌದೌದು.
ಕೊಂಬು ನೇರ ಇರುತ್ತೆ, ಮೀಡಿಯಮ್ ದನ ಬರುತ್ತೆ.
ಅಲ್ಲ, ಕೊಂಬು ಕ್ರಾಸ್ ಇರುತ್ತೆ, ಇರುತ್ತೆ.
ಹಾಂ, ಮೀಡಿಯಂ ದನ ಇರುತ್ತೆ, ಎತ್ತರನೂ ಇರಲ್ಲ, ಹಿಂದೆ ಚಿಕ್ಕನೂ ಇರೋಲ್ಲ, ಮೀಡಿಯಂ ಇರುತ್ತೆ.
ಚಿಕ್ಕನ ಇರಲ್ಲ, ಮೀಡಿಯಮ್ ಆಗಿ. ಹಾ, ಕಾಲುಗಳೆಲ್ಲ ಚಿಕ್ಕದಾಗಿರುತ್ತೆ.
ಹಾಗಾಗಿ ಅದು ಅದೇ ಅದೇ ಅದು hallikarಲ್ಲಿ ಒಂದು ಪ್ರಭೇದ ಜಾತಿ. ಈಗ ಆಲ್ರೆಡಿ ಅದು ನಶಿಸಿ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಎಲ್ಲೋ ಬೆರಳೆಣಿಕೆಯಷ್ಟು ಎಲ್ಲೋ ಅಲ್ಲಲ್ಲಿ ಅಲ್ಲಲ್ಲಿ ಕಂಡು ಬರ್ತಾ ಇದೆ ಅಷ್ಟೇ, ಎಲ್ಲ ನಶಿಸಿ ಹೋಗ್ಬಿಟ್ಟಿದೆ ಆಲ್ರೆಡಿ.
ಹಾ, ಓಕೆ. ಸೊ ಈಗ bettadapura ನೀವು ಸಾಕಲ್ಲ?
ಈಗ ಸಾಕಲ್ಲ, ಇಲ್ವಲ್ಲ, ನಾವು ಈಗೆಲ್ಲ ದೊಡ್ಡ ಎತ್ತು ಸಾಕ್ತೀವಿ, ನಮಗೆಲ್ಲ ಉಳುಮೆಗೆ ಬೇಕಲ್ಲ, ಚೆನ್ನಾಗಿ ಉಳುಮೆ ಮಾಡಕ್ ಬೇಕಲ್ಲ, ಹಾಗಾಗಿ ಸಾಕಲ್ಲ, hallikar ಸಾಕೋದು.
ಹ್ಮ್ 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 ಸೊ ಹಂಗಾಗಿ ಸಾಕಲ್ಲ, ಹಳ್ಳಿ ಕಾರ್ನೇ ಸಾಕ್ತೀರಾ? ಓಕೆ, ಸೊ ತುಂಬಾ ಖುಷಿ ಆಯ್ತು. ಎಷ್ಟು ದಿನ ಆಯ್ತು ಬಂದು ಜಾತ್ರೆಗೆ?
ನಾವು ಇಲ್ಲಿಗೆ ಬಂದು 2 ದಿನ ಆಯಿತು.
ಸೊ ಈ ಸಲ ಡೇಟಲ್ಲಿ ತುಂಬಾ ಕನ್ಫ್ಯೂಷನ್ಸ್ ಇತ್ತಲ್ಲ, 1ನೇ ತಾರೀಕು 5ನೇ ತಾರೀಕು ಅಂತ ಹೇಳ್ತಾ ಇದ್ರು.
ವರ್ಷ
ಅಂದ್ರೆ ವರ್ಷ ವರ್ಷ 1ನೇ ತಾರೀಕೆ ಶುರು ಆಗೋದ್ರಿಂದ ನೀವು 1ನೇ ತಾರೀಕೆ ಬಂದಿದ್ದೀರಾ?
ನಾವು ಒಂದು 3ಕ್ಕೆ ಬಂದಿದ್ವಿ, ಒಂದಕ್ಕೆ ಆಲ್ರೆಡಿ ಜನ ಬಂದಿದ್ರು, ನಾವು ಆಲ್ರೆಡಿ 3ಕ್ಕೆ ಬಂದಿದ್ದು.
ಹಾ, 3ಕ್ಕೆ ಬಂದಿದ್ದೀರಾ.
ಇಲ್ಲೆಲ್ಲ ಪೇಪರು ಮತ್ತು ಇದ್ರವರೆಲ್ಲ ಫ್ರೆಶರೆಲ್ಲ ಹೇಳಿ 5ನೇ ತಾರೀಕು 5ನೇ ತಾರೀಕು ಅಂತ ಹೇಳಿದ್ರು.
ಹ್ಮ್ ಓಕೆ ಓಕೆ, 3ಕ್ಕೆ ಬಂದಿದ್ದೀರಾ.
ಹಾಗಾಗಿ ನಾವು ಇಲ್ಲಿಗೆ 3ಕ್ಕೆ 2ಕ್ಕೆ ಬಂದಿದ್ದೀವಿ.
ಜನ ಜಾಸ್ತಿ ಸೇರಿದ್ದಾರೆ ಈ ಸಲ?
ಓ ಜಾಸ್ತಿ ಇದೆ ಈ ವರ್ಷ. ಹೋದ ವರ್ಷಕ್ಕೆ ಆಚೆ ವರ್ಷಕ್ಕೆ ಕೊರೋನಾ ಆಗ್ಲಿಂದ ಕಡಿಮೆ ಇತ್ತು, ಈಗ ಈ ವರ್ಷ ಜಾಸ್ತಿ ಆಗಿದೆ.
ಹಾ ಹಾ ಹ್ಮ್ ಓಕೆ ಓಕೆ, ಹಾ. ಸೊ thank you. ಎಲ್ಲಿದೆ ನಿಮ್ಮ ಹೋರಿಗಳು?
ನಮ್ಮ
ನೀವು ಆ ಕಡೆ ಇರುವಂತಹ ಹೋರಿಗಳನ್ನು ನೋಡ್ಬೋದು. ಇವರ ಒಂದು ಹೋರಿಗಳು ತುಂಬಾನೇ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಸಾಕಿದ್ದಾರೆ. ಸೊ ಯಂಗ್ಸ್ಟರ್ ನೀವು ಮುಂದಿನ ದಿನದಲ್ಲೂ ಕೂಡ ಆ hallikarನ ಇನ್ನೂ ಚೆನ್ನಾಗಿ ಸಾಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖಂಡಿತ ಖಂಡಿತ ಚೆನ್ನಾಗಿ ಸಾಕ್ತೀವಿ, ಚೆನ್ನಾಗಿ ನೋಡ್ಕೊಡ್ತೀವಿ. ಇನ್ನು ಮುಂದೆ ಹೆಚ್ಚು ಹೆಚ್ಚು ಜಾಸ್ತಿ ಮಾಡ್ತಿರ್ತೀವಿ.
ಓಕೆ, ಹೌದಾ?
ಈಗ 2 ಜೊತೆ 3 ಜೊತೆ ಬಂದರೆ ನೆಕ್ಸ್ಟ್ ಇಯರ್ 4 ಜೊತೆ 5 ಜೊತೆ ಕಟ್ಟಬೇಕಂತ ಅಂದ್ಕೊಂಡಿದ್ದೀವಿ.
ಓಕೆ, ನೈಟ್ ಏನ್ ಮಾಡ್ತಾ ಇದೀರಾ ಅಡುಗೆಗೆ?
ಚಿಕನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ.
ಓಕೆ, ಸೊ ಚಿಕನ್ ಮಾಡ್ತಾರಂತೆ, ಹಂಗಾರೆ ರಾತ್ರಿಗೆ ಇಲ್ಲೇ ಬಂದು ಊಟ ಮುಗಿಸ್ಕೊಂಡು ಹೋಗೋಣ.
ಖಂಡಿತ ಬನ್ನಿ.
Okay, so thank you so much.
ನಮ್ಮ ಇದು 4ಕಲ್ಲಿರೋದು, ಇದು ಕಡೆಯಲ್ಲಿತ್ತು, ಕಡೆಯಲ್ಲಿತ್ತಿದು. ಇದು ಹೊಸ ಕಡೆಯಲ್ಲಿ ಹೊಸ ಇದು. ಇಲ್ಲೊಂದು ಜೊತೆ ಕೊಟ್ಟಿದ್ದೀವಿ, ಹಾಲ್ಗರ ಕರ ಇದು.
ಮೇಡಮ್, ನೀವೇ ಯಾವ ಊರ್ನವ್ರು?
ನಮ್ದು ದೇವನಹಳ್ಳಿ ಹತ್ರ ಬರುತ್ತೆ ಸರ್.
ನಾವು ನೋಡ್ತಾ ಇರ್ತೀವಿ, ಅದೇ ಮರವೆ ನಾರಾಯಣಪ್ಪ ಅವರ ಹೋರಿಗಳೆಲ್ಲ ಮಾಡಿ ವಿಡಿಯೋ ಮಾಡ್ತಾ ಇರ್ತೀರಲ್ಲ,
ಕಡೆ ಬನ್ನಿ.
ಘಾಟಿ ಜಾತ್ರೆಲೆಲ್ಲ ನೋಡಿ, ಅದು ವಿಡಿಯೋಗಳೆಲ್ಲ ನೋಡ್ದು.
ಹಾ ಹೌದು, Thank you sir.
ಅಲ್ಲಿದೆ ಈ ತೆಂಗಿನ ಮರದ
ಬಾಯ್ ಮಾಡಿ.
ಮರೆಯಾಗಿ ಬಾಯ್ ಮಾಡ್ಬಿಡ್ರಿ ಈಗ ಕ್ಯಾಮ್ರಾಕ್ಕೆ. ತೆಗಿ ತೆಗಿ, ಸಾಕು ಸಾಕು ಬಾ.